ಒಂದು ಸಮಾಧಾನದ ವಿಚಾರ ಏನು ಅಂತಂದರೆ ಇವಾಗ ಹೌದು ಸೊ ಒಂದು ಸಮಾಧಾನದ ವಿಚಾರ ಏನು ಅಂತಂದರೆ ಈ ಪ್ರಿವೆನ್ಷನ್ ಆಫ್ ಸೆಕ್ಷುವಲ್ ಹರಾಸ್ಮೆಂಟ್ ಆ್ಯಕ್ಟ್ ಇದು ಇಲ್ಲಿವರೆಗೂ ನಾವು ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿನ ನಾವು ಒಂದು ವರ್ಕ್ ಪ್ಲೇಸ್ ಅಂತ ನಾವು ಕನ್ಸಿಡರ್ ಮಾಡಿಲ್ಲ ಅಂತ ಪಾಶ್ ಅಂತ ಬಂದಿರಲಿಲ್ಲ ಬಟ್ ಇವತ್ತು ಇಷ್ಟೆಲ್ಲ ಮಾತಾಡಿದ್ಮೇಲೆ ಮೇಡಮ್ ಅವ್ರು ಹೇಳಿದ್ರು ಅಲ್ಲೇ ಇದೆ ಇದು ಕಾನೂನು ಇದು ಸೊ ಇದಾಗಲೇ ಬೇಕು ಅದು ಕಮಿಟಿ ಅವ್ರು ನಮ್ಮ ಚೇಂಬರ್ ಅವ್ರು ಮಾಡಬೇಕು ಆಫ್ ಕೋರ್ಸ್ ಸೊ ಇನ್ನು ಫಿಫ್ಟೀನ್ ಡೇಸಲ್ಲಿ ಗೊತ್ತಾಗುತ್ತೆ ಫಿಫ್ಟೀನ್ ಡೇಸ್ ಒಳಗಡೆ ನಾವು ಮಾಡಿದ್ರೆ ಯಾಕೆ ಮಾಡ್ತೀವಿ ಇಲ್ಲ ಅಂದರೆ ಯಾಕೆ ಅಂತ ಸಭೆಯ ಮಧ್ಯದಲ್ಲಿ ನೀವು ಕೂಡ ಮಾತು ಮಾತು ಮಾತಾಡಿದರೆ ಆ ಟೈಮಲ್ಲಿ ನಿಮ್ಮನ್ನು ಮಾತು ಮಾತಿಂದ ಇಂಡೆಟ್ ಹಾಕುವಂಥ ಪ್ರಯತ್ನ ನಡೆಯುತ್ತೆ ನಮಗೆ ವಿಜುವಲ್ ಮಾತಾಡೋ ನಿಮ್ಮನ್ನ ಮಾತಾಡೋದಕ್ಕೆ ಬಿಡಲಿಲ್ಲ ಹೌದು ಏನು ಸೊ ಒಂದು ಏನಂತಂದರೆ ಇವತ್ತಿನ ಸಭೆಯಲ್ಲಿ ವಿಮೆನ್ಸ್ ಕಮಿಷನ್ ಅಂತಾನೆ ಬಂದಾಗ ಅವ್ರು ಬಂದಿರೋದೇ ಮಹಿಳಾ ಇಶ್ಯೂಸ್ನ ನಾವು ಕೇಳಬೇಕು ಅಂತ ಸೊ ಇಲ್ಲಿ ಗಂಡಸರನ್ನು ನಾವು ಕನ್ಸಿಡರ್ ಮಾಡಿಲ್ಲ ಅಂತಲ್ಲ ದಿಸ್ ಇಸ್ ಅಬೌಟ್ ವಿಮೆನ್ಸ್ ಸೆಕ್ಷುವಲ್ ಹರಾಸ್ಮೆಂಟ್ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತ ನಾವು ಬಂದಿರೋದು ಸೊ ಅವರು ಕೂಡ ಅದನ್ನೇ ಅವರು ಅವರ ಇಚ್ಛೆಯಿಂದ ಇದು ಏನಾಗ್ತದೆ ನಾವು ನಾವು ಸರ್ವೆ ಮಾಡ್ತೀವಿ ಅಂತ ಬಂದಿರೋದು ಮೇಡಮ್ ಅವರು ಸೊ ಆ ಥರ ಆದಾಗ ಬಿಗಿನಿಂಗಲ್ಲಿ ಇದೆಲ್ಲ ಏನೂ ಇಲ್ಲ ನಾವು ಐವತ್ತು ವರ್ಷ ಹಿಂದೆ ಇದ್ದೀವಿ ನಲ್ವತ್ತು ವರ್ಷ ಹಿಂದೆ ಇದ್ದೀವಿ ಗುಡ್ ನಿಮಗೇನೂ ಆಗಿಲ್ವಾ ಐ ಆಮ್ ರಿಯಲಿ ಹ್ಯಾಪಿ ಫಾರ್ ಯು ಬಟ್ ನಮಗೇನು ಆಗಿಲ್ವಾ ಆ ಥರ ನನಗಾಗಿದೆ ನಾನು ಅದ್ರ ಬಗ್ಗೆ ಓಪನ್ ಆಗು ಮಾತಾಡಿದ್ದೀನಿ ಇವತ್ತು ಎಷ್ಟೇ ಅಪೋಸಿಷನ್ ಇದ್ದರೂ ಕೂಡ ಲಾಸ್ಟಲ್ಲಿ ಐ ಡಿಡ್ ಸ್ಪೀಕ್ ನಾನು ಮಾತಾಡಿದಾಗ ಅವ್ರಿಗೆ ಹೇಳಿದ್ದೀನಿ ಏನಂತಂದರೆ ಸೆನ್ಸಿಟೈಸೇಷನ್ ಎಷ್ಟೋ ಸಲ ನಮಗೆ ಅಬ್ಯೂಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಪ್ರೊಫೆಷನಲ್ ಯಾವುದು ಅನ್ಪ್ರೊಫೆಷ್ನಲ್ ಯಾವುದು ಅಂತಾನೂ ಗೊತ್ತಿಲ್ಲ ಏ ಎಲ್ಲರೂ ಹೀಗೆ ಇರ್ತಾರ ಬಿಡು ಅಂತ ನೋ ನಾವು ಯಾಕೆ ಸೈಸ್ಕೋಬೇಕು ಎಲ್ಲರೂ ಹೀಗೆ ಇರ್ತಾರೆ ಅನ್ನೋದನ್ನು ಬೇರೆ ಇಂಡಸ್ಟ್ರೀಲ್ ಸಹಿಸ್ಕೊತಾರ ಯಾರಾದರೂ ಎಲ್ಲರಿಗೂ ಒಂದು ಬಾಡಿ ಅಂತ ಇದೆ ಎಲ್ಲಾದರೂ ಹೋಗ್ಬಿಟ್ಟು ಅವ್ರು ಹೋಗ್ಬಿಟ್ಟು ಅದನ್ನು ಕಂಪ್ಲೇಂಟ್ ಮಾಡ್ಬೋದು ನಮಗಿರಲಿಲ್ಲ ಸೊ ಅದಕ್ಕೋಸ್ಕರ ನಾವು ಇಂಡಿಪೆಂಡೆಂಟ್ ಬಾಡಿ ಕೇಳಿದ್ದು ಬಿಕಾಸ್ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿಯನ್ನು ಅವರು ವರ್ಕ್ ಪ್ಲೇಸ್ ಅಂತ ಪರಿಗಣಿಸದೇ ಇದ್ದಾಗ ನಮಗೆ ಪಾಶ್ ಬಂದಿರಲಿಲ್ಲ ಅದಕ್ಕೆ ನಾವು ಫೈರ್ ಇಂದ ಹೋಗಿದ್ದು ಸೊ ಇಲ್ಲಿ ತನಕ ಇದು ಬಂದಿದೆ ಅಂದರೆ ನನ್ನ ಮಟ್ಟಿಗೆ ಇದು ಗೆಲುವೆ ಬಿಕಾಸ್ ಸಿ ಎಂ ಅವ್ರ ತನಕ ಹೋಗಿ ಅದು ಅಷ್ಟು ಸದ್ದು ಮಾಡಿ ಅವ್ರ ಅದನ್ನ ಎಚ್ಚರಿಕೆ ತಗೊಳೋದಕ್ಕೋಸ್ಕರ ಬಂದಿರೋದು ನನ್ನ ಪ್ರಕಾರ ದೊಡ್ಡ ಸೊ ಇವಾಗ ಅದನ್ನೇ ಅವ್ರು ಹೇಳ್ತಾ ಇರೋದು ನಾವು ಇಂಟರ್ನಲ್ ನಾವು ಆಂತರಿಕ ಸಮಸ್ಯೆಗಳು ಇಲ್ಲಿ ಮಾಡ್ತೀವಿ ಇಲ್ಲ ಆಗದೆ ಇರೋದಕ್ಕೆ ಒಂದು ಸಿಂಪಲ್ ಚೆಕ್ ಬೌನ್ಸ್ ಕೇಸ್ಗೆನೆ ನಾನು ಇಲ್ಲಿ ಬಂದಿದಾಗ ನಂಗೆ ಏನೂ ಹೆಲ್ಪ್ ಸಿಗ್ಲಿಲ್ಲ ಅಂದರೆ ಅವ್ರು ಒಂದ್ಸಲ ಫೋನ್ ಮಾಡಿದ್ರು ನಿರ್ಮಾಪಕರಿಗೆ ಅಷ್ಟೇ ಸಾರಿ ಓಕೆ ಸೊ ಇಂಥ ಒಂದು ಚಿಕ್ಕ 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 ಅಮೌಂಟ್ದು ಕೇಸಸ್ಸೇ ಸಾಲ್ವ್ ಆಗದೆ ಇದ್ದಾಗ ಸಿ ಪಟ್ಟಭದ್ರ ಹಿತಾಸಕ್ತಿಗಳು ತುಂಬಾ ಇದಾವೆ ಸೊ ಇವತ್ತು ನಾನು ನಿಂತ್ಕೊಂಡು ಮಾತಾಡ್ಬೇಕಾದ್ರೆ ಇಲ್ಲಿಂದ ಸಾರಾಗೋದವ್ರು ಹೆಣ್ಣಿನ ಕುತ್ಕೊಮ್ಮ ನಿನ್ ಫೈರ್ ಇಂದ ಬಂದಿದ್ಯಾ ನಾನು ಫೈರ್ ಇಂದಾನೇ ಬಂದಿಲ್ಲ ನಾನು ಎಲ್ಲಿಂದಾದ್ರೂ ಬಂದಿಲ್ಲ ನಾನು ನಿಜಾನೇ ತಾನೇ ಹೇಳ್ತಾ ಇರೋದು ನನಗೆ ವಾಯ್ಸೇ ಕೊಡ್ತಾ ಇಲ್ಲ ಅಂತಂದ್ರೆ ಹೀಗೆ ತಾನೇ ಅವ್ರು ಮಾಡೋದು ಯಾವಾಗಲೂ ಸೊ ನಮ್ಗೆ ಹೇಗೆ ನಂಬಿಕೆ ಬರುತ್ತೆ ದಟ್ ನಾವು ಬಂದ್ರು ಇಲ್ಲಿ ಸೇಫ್ ಆಗಿ ಇವ್ರು ಕೇಳಿಸ್ಕೊಂತಾರೆ ಏ ಇದೆಲ್ಲ ಏನಿಲ್ಲ ಗಂಡಸರು ಹೇಳ್ತಾ ಇದ್ದಾರೆ ಇದೆಲ್ಲ ಏನೂ ಇಲ್ಲ ಅಂತ ಹೌದಾ ಯಾ ಅಂತ ದಯವಿಟ್ಟು ಕೇಳ್ಬಿಡಿ ಇದೆ ಡೆಫಿನೆಟ್ಲಿ ಇದೆ ಅದು ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ ನಾನು ಅದನ್ನೇ ಹೇಳ್ತಾ ಇರೋದು ಎಕ್ಸ್ಪ್ಲಾಯ್ಟೇಷನ್ ಅಂತಂದ್ರೆ ಸಾಲ್ಟ್ ಆಗೋ ತನಕ ವೇಟ್ ಮಾಡ್ಬೇಕಾಗಿಲ್ಲ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಇದೆ ಒಂದು ಸೀನ್ ಮಾಡಬೇಕಾದ್ರೆ ಒಂದು ಆಪರ್ಚುನಿಟಿ ತಗೊಂಡು ಕೆದಾಗ ಮುಟ್ಟೋದ್ರಿಂದ ಹಿಡಿದು ಕೆಳ್ದಾಗ ಮಾತಾಡೋದ್ರಿಂದ ವಲ್ಗರ್ ವರ್ಡ್ಸ್ ಹೇಳೋದ್ರಿಂದ ಹಿಡಿದು ಇದೆಲ್ಲ ನಾನೇ ನೋಡಿದ್ದೀನಿ ನೀವು ಪ್ರೂಫ್ ಕೇಳಿದ್ರೆ ಐ ವಿಲ್ ಟೆಲ್ ಯು ನನಗೇನು ಭಯ ಇಲ್ಲ ನಾಳೆ ಕಮಿಟಿ ಮಾಡಿದ್ರೆ ಅನಾನಿಮಸ್ ಆಗೂ ಇರಬೇಕಾಗಿಲ್ಲ ಐ ಆಮ್ ಹ್ಯಾಪಿ ಟು ಟೆಲ್ ನನಗೆ ಹೇಗಿದ್ರು ಐ ನೋ ಒಬ್ಬರು ಒಬ್ರು ಒಂದು ಸ್ಟೆಪ್ ಧೈರ್ಯ ತಗೊಂಡ್ರೆ ಇವತ್ತು ಅಟ್ಲೀಸ್ಟ್ ಮುಂದೆ ಹೆಣ್ಮಕ್ಳಿಗೆ ಎಕ್ಸ್ಪ್ಲಾಟೇಷನ್ ಕಮ್ಮಿ ಆಗ್ಬೋದು ಅನ್ನೋದಷ್ಟೇ ನನ್ಗೆ ಆಸೆ ಅಬ್ಯೂಸ್ ಅಂತಂದ್ರೆ ಹ್ಯಾರಾಸ್ ಮಾಡಿದ್ದಾರೆ

ಒಂದು ಸೀನಿಯರ್ ಆ್ಯಕ್ಟ್ರೆಸ್ ಹೇಳಿದ್ರು ಏನಂತಂದರೆ ದಟ್ ಅವರು ಆಬ್ವಿಯಸ್ಲಿ ಅವರು ಕಮಿಟಿ ಎಲ್ಲ ಬೇಕಾಗಿಲ್ಲ ಯಾಕಂದರೆ ಬೈಲಾಝಲ್ಲಿ ಇಲ್ಲ ಅದೆಲ್ಲ ಓಕೆ ಫೈನ್ ನಿಮ್ಮ ಟೆಕ್ನಿಕಲ್ ಇಶ್ಯೂಸ್ ಏನಿದೆ ಅದೆಲ್ಲ ಫೈನ್ ಆದರೆ ಒಬ್ಬರು ನೋವನ್ನು ಹೇಳ್ಕೊಳ್ಳೋವಾಗ ನೀವು ಅದನ್ನು ಕೂಡ ತಿಳ್ಕೊಳ್ಳೋದಕ್ಕೆ ನೀವು ಎಲ್ಲನೂ ನೀವು ನಾನು ಬರೀ ಹೀಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಅವರು ಅವರು ಮಾತು ಎಷ್ಟು ನಿಜ ಇದೆ ಸುಳ್ಳಿದೆ ಅಂತ ಅದರಲ್ಲಿ ಕೇಳೋದ್ರಲ್ಲಿ ಅರ್ಥ ಇಲ್ಲ ಸೊ ಅವ್ರು ಹೇಳಿದ್ರು ಏ ಹೆಣ್ಮಕ್ಳು ಮೇಲೆ ಎಷ್ಟೊಂದು ಖರ್ಚು ಮಾಡ್ತಾರೆ ನಿರ್ಮಾಪಕರು ಹಾಗಾದರೆ ಬರೀ ಹೀರೋಗಳ ಮೇಲೆ ಮಾತ್ರ ಮಾಡಬೇಕಾ ಸೊ ಸ್ಟಾರ್ಸ್ಗಳ ಮೇಲೆ ಮಾತ್ರ ಮಾಡಬೇಕಾ ಹಾಗಾದರೆ ಹೆಣ್ಮಕ್ಳ ಮೇಲೆ ನೀವು ಒಂದು ಸ್ವಲ್ಪ ಅವ್ರಿಗೆ ಒಂದು ಗೌರವ ಕೊಟ್ಟರೆ ಏನು ನಾವೆಲ್ಲ ದೊಡ್ಡ ದೊಡ್ಡ ಬಂಗ್ಲೆಸನ್ನು ಕಟ್ಬಿಟ್ಟಿದ್ದೀವ ಇಲ್ಲ ಇಟ್ಸ್ ನಾಟ್ ಲೈಕ್ ದ್ಯಾಟ್ ಬಟ್ ನಾ ಹಾಗಂತ ಹೇಳಿದ ಮಾತ್ರಕ್ಕೆ ನನಗೇನು ಗೌರವ ಇಲ್ಲ ಅಂತಲ್ಲ ಅಥವಾ ನಾವು ನಮಗೆ ನೋವಿದೆ ಸರ್ ಇದನ್ನು ಕೇಳಿಸ್ಕೊಂಡಿ ಅಂತ ನಾವು ಇನ್ನೂ ಜೋರಾಗಿ ನಾವು ಕೇಳಿದಾಗ ನಾವು ಇಂಡಸ್ಟ್ರಿ ಆಪೋಸಿಟ್ ಇದ್ದೀವಿ ಅಂತಲ್ಲ ಸೊ ಎಲ್ಲ ಪ್ರೊಡ್ಯೂಸರ್ಸು ಇಲ್ಲಮ್ಮ ನೀನು ಕೂತ್ಕೊಂಡು ನೀನು ಕೂತ್ಕೊ ಅಂತ ಹೇಳಿದ್ರು ನಾನು ಕೂತ್ಕೊಳ್ಳಲ್ಲ ನೀವು ಇಲ್ಲಿ ಜಾಗ ಕೊಡಲ್ವ ನನಗೆ ಗೊತ್ತು ನಾನು ಎಲ್ಲಿ ಜಾಗ ಮಾಡ್ಕೊಂಡು ಮಾತಾಡಬೇಕು ಅಂತ ಇರೋದಕ್ಕೆ ತಾನೇ ಹೇಳ್ತಾ ಇರೋದು

ಸೊ ಅದೇ ಅಕೌಂಟೆಬಿಲಿಟಿ ಪ್ರಾಬ್ಲಮ್ ಯಾವಾಗಲೂ ಇದ್ದಿದೆ ನಮ್ಮ ಇಂಡಸ್ಟ್ರಿನಲ್ಲಿ ಏನಂದ್ರೆ ಮೀಡಿಯಾದಲ್ಲಿ ಸೌಂಡ್ ಆಗುತ್ತೆ ಅಥವಾ ನಿಜವಾಗ್ಲೂ ಇದರಿಂದ ಏನಾದರೂ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ ಬಿಕಾಸ್ ಇಲ್ಲಿವರೆಗೂ ಆಗಿರಲಿಲ್ಲ ಸೊ ಇವಾಗ ಅವ್ರು ಹೇಳಿದ್ದಾರೆ ಪಾಶ್ ಕಡ್ಡಾಯ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಸೊ ನೋಡ್ಬೇಕು ಇನ್ನೇನು ಡಿಸೈಡ್ ಮಾಡ್ತಾರೆ ಅಂತ ಆಫ್ ಕೋರ್ಸ್ ತುಂಬಾ ಜನ ಇದ್ದಾರೆ ಇಂಡಸ್ಟ್ರಿಲಿ ಸೊ ಏನು ಮಾಡ್ತಾರೆ ನನಗೆ ನಂಬಿಕೆ ಇದೆ ದಟ್ ಅದು ಪಾಶ್ ಪಾಶ್ ನ ಏನಕ್ಕೆ ಬೇಡ ಅಂತೀರಾ ನೀವು ಸೇಫ್ಟಿ ನಾವು ಕೇಳ್ತಾ ಇದ್ದೀವಿ ಅಂದ್ರೆ ಅದರಲ್ಲಿ ಮ್ಯಾಂಡೇಟ್ರಿ ಅದು ಅದನ್ನ ಏನಕ್ಕೆ ಬೇಡ ಅಂತ ಹೇಳೋದು ಅಲ್ವಾ ಬಗ್ಗೆ ಇಲ್ಲಿ ಹೇಳ್ಕೊಂಡ್ರಿ ಅವ್ರು ಹೇಳಿದ್ರು ಮಾತೃ ಸಂಸ್ಥೆ ಹತ್ರ ಬಂದ್ರೆ ನಾವು ಆ ಸಮಸ್ಯೆನ ಇತ್ಯರ್ಥ ಮಾಡ್ತೀವಿ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂದ್ರು ಇವಾಗ ನಿಮ್ಮ ಸಮಸ್ಯೆನ ಅವ್ರು ಸ್ಪೆಷಲಿ ಇಲ್ಲಿ ಕೇಳಲಿಲ್ಲ ಫಸ್ಟ್ ಅವರು ಆಮೇಲೆ ನಾನು ಅವರಿಗೆ ಹೇಳಬೇಕಾಯ್ತು ದಟ್ ನಾನು ನಟಿಯಾಗಿ ಅದು ನನ್ನ ಮಾತನ್ನು ಕೇಳಿ ನೀವು ಅಂತ ಹೇಳಿದ್ಮೇಲೆ ಆಮೇಲೆ ಕೇಳಿಸ್ಕೊಂಡ್ರು ಅಲ್ಲೂ ಕೂಡ ನನಗೆ ತುಂಬ ಆಪೊಸಿಷನ್ ಬಂತು ನೀವು ನೋಡಿರ್ತೀರ ಸಪ್ರೆಷನ್ ಬಂತು ಇಲ್ಲ ಅಂತಲ್ಲ ಬಟ್ ಅದೇ ನಾನು ಹೇಳ್ತಾ ಇರೋದು ಇದು ಇದು ಪರ್ಸ್ನಲ್ ಅಲ್ಲ ಇವಾಗ ನಾನು ನಾನು ಹೋಗಿ ನನ್ನ ಪ್ರಾಬ್ಲಮ್ ಸಾಲ್ವ್ ಮಾಡೋದ್ಕಿಂತ ಇನ್ನು ಮುಂದೆ ಕೂಡ ಇದಾಗಬಾರ್ದು ಅದೇ ಹೇಳ್ತಾ ಇರೋದು ಪ್ರೊಫೆಷ್ನಲ್ ಯಾವುದು ಅನ್ಪ್ರೊಫೆಷ್ನಲ್ ಯಾವುದು ಅನ್ನೋ ಲೈನೇ ಇಲ್ಲ ಇಲ್ಲಿ ಅದು ಬರಬೇಕು ಅದು ಸೇಫ್ಟಿ ನಾವು ಕೇಳಿಸ್ಕೊಳ್ಳೋದು ಏನೇನೋ ಕೆಟ್ಟ ಕೆಟ್ಟ ಪದಗಳು ಕೇಳಿಸ್ಕೊಳ್ಳೋದು ಇಸ್ ನಾಟ್ ಸೇಫ್ಟಿ ಇನ್ ಮೈ ನಮ್ಮ ಆಂತರಿಕ ವಿಷಯ ಆಮೇಲೆ ಮಾತಾಡಿ ಅಂತಂದ್ರು ಎಲ್ಲರೂ ಬರ್ತಾರ ಎಲ್ಲರಿಗೂ ಅಷ್ಟೊಂದು ವ್ಯವಸ್ಥೆ ಇದೆಯಾ ಪ್ರತಿ ಸಲ ಬಂದ ತಕ್ಷಣ ಎಲ್ಲ ಸಾಲ್ವ್ ಆಗಿಬಿಡುತ್ತಾ ಅಂಡ್ ನಾನು ಹೇಳ್ತಾ ಇರೋದು ನೀವು ನಾವಿಲ್ಲಿ ಬಂದು ಸಾಲ್ವ್ ಮಾಡೋದಲ್ಲ ಪ್ರಾಬ್ಲಮ್ ಅದಾಗ್ಲೇ ಆಗಲೇಬಾರ್ದು ಅಂತ ನಾನು ಹೇಳ್ತಾ ಇರೋದು ಎಕ್ಸಾಕ್ಟ್ಲಿ ਐਗਜ਼ੈਕਟਲੀ ਆਗਬਰਦੋ ਅਨੋਦੇ ਅਧਕੇ ਹੇਲ